ಹಲೋ ಗೈಸ್, ನಾನಿವತ್ತು ಕೊಡಗು ಜಿಲ್ಲೆಯ ಪುಟ್ಟದಾದ ಒಂದು ಹಳ್ಳಿ, ಆ ಹಳ್ಳಿಯೊಳಗೆ ಒಂದು ದಟ್ಟ ಅರಣ್ಯದಲ್ಲಿ ಒಂದು ಹೊಳೆ ಇದೆ ಗೈಸ್. ಆ ಹೊಳೆಯನ್ನು ನೋಡಕ್ ಹೋಗ್ತೀನಿ ಗೈಸ್. ಬನ್ನಿ ನೋಡ್ಕೊ ಬರುವ ಹೇಗಿದೆ ಹೊಳೆ ಅಂತ. ಹೊಳೆ ಒಳಗೆ ಏನೆಲ್ಲ ಇದೆ ಗೊತ್ತಿಲ್ಲ ಗೈಸ್, ಬನ್ನಿ ಹೋಗುವ. ಗೈಸ್, ತುಂಬಾ ಭಯಾನಕವಾಗಿದೆ ಕಾಡೆಲ್ಲ. ಇವಾಗ ತುಂಬಾ ಚಿಕ್ಕದಾಗಿಬಹುದಷ್ಟೇ ಈ ಹೊಳೆ. ಮಳೆಗಾಲ ಎಲ್ಲ ಬರುವಾಗ ಫುಲ್ ತುಂಬ ಹೋಗ್ತದಂತೆ. ನೋಡಿ ಗೈಸ್, ನಾವಿವತ್ತು ಪ್ರಾಣಿಗಳು ವಾಸಿಸುವ ಗುಹೆ ಹತ್ರ ಇದ್ದೀವಿ.